ಕೃಷಿ ಮಾಹಿತಿ ಮಾದ್ಯಮ, ಕೃಷಿ ನಮ್ಮ ಬದುಕು.
ರೈತ ಬಾಂಧವರೇ, ನಾವು ಇಂದಿನ ವಿಡಿಯೋನಲ್ಲಿ ಬಾಳೆ ಬೆಳೆಯಲ್ಲಿ ಕಾಡುವಂತಹ ಪನಾಮ ವಿಲ್ಟ್ ರೋಗವನ್ನು ಯಾವ ಔಷಧಿಯನ್ನು ಎಷ್ಟು ಪ್ರಮಾಣದಲ್ಲಿ ಬಳಸಿ ನಿಯಂತ್ರಿಸುವುದು ಎಂಬುದನ್ನು ತಿಳ್ಕೊಂಡಿದ್ವಿ. ಅದೇ ವಿಧಾನವನ್ನು ತಮ್ಮದೇ ತೋಟದಲ್ಲಿ ಅನುಸರಿಸಿ ಪನಾಮ ವಿಲ್ಟ್ ಅನ್ನು ನಿಯಂತ್ರಣಕ್ಕೆ ತಂದಿರುವಂತಹ ಯುವ ರೈತ ಅಮೃತ್ರವರ ಅನುಭವವನ್ನು ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ.
ನಮಸ್ತೆ.
ನಮಸ್ತೆ ಶ್ರೀಧರ್ ಅವರೇ.
ಹೇಳಿ, ನೀವು ಬಾಳೆ ಬೆಳೆ ಎಷ್ಟು ತಿಂಗಳು ಬಾಳೆ ಇದು, ಯಾವ ರೀತಿ ರೋಗ ಲಕ್ಷಣಗಳು ಕಂಡು ನೀವು ನಂತರ ಏನ್ ಮಾಡ್ಕೊಂಡು ಅದು ಕಂಟ್ರೋಲಿಗೆ ತಂದ್ರಿ?
ಸರ್, ಇದು 6 ತಿಂಗಳಾಯ್ತು ಸರ್. ನೀವ್ ಹೇಳಿರೋ ತರ ಈ ಬುಡದಿಂದಾನೇ ಒಂದ್ 4 ಎಲೆಗೆ ಕಾಣಿಸಿದ್ದು ಚೆನ್ನಾಗ್ ಆಗಿದೆ ಸರ್, ಖುಷಿ ಆಗುತ್ತೆ.
ಹೌದು. ಆಮೇಲೆ ಇದು ಕೂಡ ಹೌದು, ಇದು ಪನಾಮ ವಿಲ್ಟ್ ಬಂದಿದ್ದಾಗ ಆಗಿತ್ತು.
ಹಾ ಹಾ ಹೌದು.
ಇದು ನೋಡಿ, ಇಲ್ಲಿಂದ ಅಣ್ಣ ಹತ್ರಕ್ಕೆ ಬನ್ನಿ ನೋಡಿ, ಇಲ್ಲಿಂದ ಅದು ಇಷ್ಟಕ್ಕೆ ಸ್ಟಾಪ್ ಆಗಿದೆ, ಇಲ್ಲಿಂದ ನಂತರ ಹರಡಿಲ್ಲ ಅದು.
20 24 24.
ಸರಿ, ಇವಾಗ ನಾವು ಕೇಳೋದು ಏನಂದ್ರೆ ನಿಮ್ಗೆ ಎಷ್ಟು ದಿವಸದಿಂದ ಬಂತು ನಿಮ್ಗೆ?
ಸರ್, ಪನಾಮ ವಿಲ್ಟ್ ಬಂದು ಒಂದು 1.5 ಮಂತ್ ಆಗಿ ಒಂದ್ 15 ದಿನ ಆದ್ಮೇಲೆ ನೋಡ್ಕೊಂಡ್ವಿ ನಾವು. ನಾವ್ ಅನ್ಕೊಂಡ್ವಿ ಕೆಳಗಡೆ ಇರೋ ಎಲೆಗಳು ಒಣಗಿ ಹೋಗ್ತವೆ, ಸುಳಿ ಎಲೆ ಚೆನ್ನಾಗಿರ್ತವೆ ಅಂತ.
ಪನಾಮ ವಿಲ್ಟ್ ಬಂದು ಎಷ್ಟು ದಿವಸಕ್ಕೆ ಔಷಧಿ ಮಾಡಿದ್ರಿ?
ಒಂದ್ 15 ದಿನ ಆದ್ಮೇಲೆ. ಹೌದೌದೌದು
ನಿಮ್ಗೆ ಅದು ಹತೋಟಿಗೆ ಬಂತು ಅಂತ ಎಷ್ಟು ದಿವಸಕ್ಕೆ ಅನ್ನಿಸ್ತು?
ಸರ್, ಹತೋಟಿಗೆ ಹಾಕಿ ಒಂದ್ ವಾರಕ್ಕೇನೆ ನಮಗೆ ರಿಸಲ್ಟ್ ಗೊತ್ತಾಯ್ತು.
ಒಂದ್ ವಾರಕ್ಕೆ.
ಈಗ ನೋಡಿ, ಇದೆಲ್ಲ ಫುಲ್ ಸಂಪೂರ್ಣ ಒಣಗಿ ಬರ್ನ್ ಆಗಿ ಇದೆಲ್ಲ ಹೋಗಿದೆ.
ಇದೇನಿದೆ ಇದು ಸಂಪೂರ್ಣ ಹಾ
ಬಟ್ ಸುಳಿ ಎಲೆ ಏನ್ ಬರ್ತಾ ಇದೆ ನಮಗೆ, ಅದೆಲ್ಲ ನೀಟಾಗಿ ಬರ್ತಾ ಇದೆ ಸರ್.
ಹಾ ಹಾ ಮತ್ ಓಕೆ, ಇದಂತೂ ನೋಡಿ, ಇದು ಪನಾಮ ವಿಲ್ಟೆ. ಆಕ್ಚುಲಿ ಇದು ಒಂದು ತಿಂಗಳಿಂದ ಇಲ್ಲಿ ಹಳದಿ ಆಗಿತ್ತು ಇದು, ಹೌದಲ್ವಾ?
ಹೌದೌದು
ಹಳದಿ ಆಗಿದ್ದು ಇದೇನಾಯ್ತು, ನಾವು ಔಷಧಿ ಹಾಕಿದ್ಮೇಲೆ ಇಲ್ಲಿಗೆ ಸ್ಟಾಪ್ ಆಗಿದೆ, ಸ್ಪ್ರೆಡ್ ಆಗಿಲ್ಲ.
ಹೌದು.
ಔಷಧಿ ಹಾಕಿದ್ವಿ, ಹತೋಟಿಗೆ ಬಂತು. ನಂತರ ಗೊಬ್ಬರ ಏನ್ ಹಾಕಿದ್ರಿ, ಯಾವ ರೀತಿ ಹಾಕಿದ್ರಿ?
ಹಾ ಸರ್, ಗೊಬ್ಬರ ಮಹಾದನ್ ಬಂದ್ಬಿಟ್ಟು 9-24-24 ಒಂದು ಡ್ರಮ್ 9 24 24 10 kg ಒಂದು ಡ್ರಮ್ಮಿಗೆ, 200 ಲೀಟರ್ ಡ್ರಮ್ಮಿಗೆ ಹಾಕೊಂಡ್ವಿ.
ಕ್ರಾಪ್ಟೆಕ್ 9-24-24. ಓಕೆ. ಹಾ,
ನಂತರ ಅದಕ್ಕೆ 20 kg potash ಹಾಕೊಂಡ್ವಿ.
potash ಹಾಕೊಂಡ್ರಿ. ಹಾಂ
ಅದನ್ನ ನೀರಿನಲ್ಲಿ ಕಲಸಿ ಸರ್, ಒಂದು 2 ಅವರ್ ಬಿಟ್ಟು ಅದನ್ನ ಒಂದು ಕರಗಿತ್ತು, ಸಂಪೂರ್ಣ ಕರಗಿತ್ತು.
ಹಾಂ ಹಾಂ ನೀರಲ್ಲೆಲ್ಲ ಕರಗಿತ್ತು ಅದು. ಹಾಂ
ಯಾಕಂದ್ರೆ ನೀವು ಹೇಳಿರೋ ಪ್ರಕಾರ 100% ವಾಟರ್ ಸಾಲ್ಯುಬಲ್.
ಹ್ಞೂ ಹಾಂ ಹಾಂ
ತಳದಲ್ಲಿ ಒಂದ್ ಸ್ವಲ್ಪ ಏನಾದ್ರೂ ಗಟ್ಟಿ ಅಂಶ ಉಳ್ಕೊಳ್ಬೋದು ಬಿಟ್ರೆ ಮಿಕ್ಕಿದ್ದೆಲ್ಲ ಕರಗಿ 1 ಲೀಟರ್ ಒಂದ್ ಗಿಡಕ್ಕೆ ಅನ್ನೋ ತರ ಉಯ್ದಿದೀವಿ.
ಒಯ್ದಿರ.
ಬುಡಕ್ಕೆ ಸುತ್ತ ಡ್ರಿಂಚ್ ಮಾಡಿದೀವಿ.
ಹಾಂ
ಡ್ರಿಂಚ್ ಮಾಡಿದ್ಮೇಲೆ ಗ್ರೋತಿಂಗ್ ಚೆನ್ನಾಗಿದೆ ಸರ್.
ಹ್ಞೂ
ನೀವೇ ನೋಡ್ಬೋದು, ಕೆಲವುದು ಎಲೆಗಳೆಲ್ಲ ಹೊಸ ಎಲೆಗಳಂತೂ ತುಂಬಾ ಚೆನ್ನಾಗಿ ಬರ್ತಾ ಇದೆ
ಹೊಸ ಎಲೆಗಳಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಹೌದು ಹೌದು, ತುಂಬ ಚೆನ್ನಾಗಿ ಆಗ್ತಾ ಇದೆ
ಸರ್. ಇವಾಗ ನೀವೇ ನೋಡ್ಬೋದು, ಇವಾಗ ಹೊಸ ಸುಳಿಗಳು ಏನ್ ಬರ್ತಾ ಇದೆ.
ಹ್ಞೂ
ನಾನ್ ಅನ್ಕೊಂಡೆ ಫುಲ್ ಬಾಳೆನೆ ತೆಗ್ದ್ಬಿಡೋಣ, ಬೇಡ ಬಾಳೆ ಸಹವಾಸನೇ ಬೇಡ ಅಂತ ಅನ್ನಿಸ್ತಾ ಇತ್ತು.
ಹ್ಞೂ
ಅದ್ 4 ಗಿಡಗಳು ಯಾವ್ದೋ ಒಂದ್ ಸ್ವಲ್ಪ ಡ್ಯಾಮೇಜ್ ಆಗಿ ಹೋಗಿದ್ವು, ಅದ್ 4 ಗಿಡ ನೋಡಿ. ಬಟ್ ಇದನ್ನು ತೆಗಿಬೇಕಂತ ಇದ್ದಿದ್ ಗಿಡ ಸರ್ ಇಷ್ಟು ಗ್ರೋತ್ ಆಗಿದೆ.
ಹೌದು. ಇದು
ನೀವ್ ಹೇಳಿರೋ ಪ್ರಕಾರ ಇದಕ್ಕೂ ಇಂಜೆಕ್ಟ್ ಮಾಡಿದೀವಿ.
ಹೌದು.
ಇಲ್ಲಿ ಇಂಜೆಕ್ಷನ್ ಮಾಡಿರೋದು ಮಾರ್ಕು ಕಾಣಿಸ್ತಾ ಇದೆ ನಿಮಗೆ.
ಹೌದು.
40 ಡಿಗ್ರಿ ಆಂಗಲ್ ನಲ್ಲಿ ಕ್ರಾಸ್ ಅಲ್ಲಿ ಇಂಜೆಕ್ಷನ್ ಮಾಡಿರೋದು ಇದು.
ಹೌದು ಹೌದು.
ಆ ಇಂಜೆಕ್ಷನ್ ಮಾಡಿದ್ಮೇಲೆ ಏನಾಯ್ತು, ಇದೆಲ್ಲ ಬಂದಿದ್ ಪನಾಮ ವಿಲ್ಟ್ ಬಂದಿರೋದೆಲ್ಲ ಡ್ರೈ ಆಗಿ ಮಿಕ್ಕಿರೋ ಹೊಸ ಸುಳಿಗಳು ನೀಟಾಗಿ ಬಂದಿದೆ ಸರ್.
ಹಾಂ ಹೌದು. ಓಕೆ, ತುಂಬ thanks sir.
ಹಾ.
ನೀವು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks.
ಕೃಷಿ ಮಾಹಿತಿ ಮಾಧ್ಯಮ, ಕೃಷಿ ನಮ್ಮ ಬದುಕು.